ಈ ಸಲ ನೀವಿದ್ದೀರಾ ನೀವಿದ್ದೀರಾ ಅಂತ ಕೇಳ್ತಾ ಇದ್ದವರು ಈಗ ನೆಕ್ಸ್ಟ್ ಏನು ನೆಕ್ಸ್ಟ್ ಏನು ಅಂತ ಕೇಳ್ತಾ ಇದ್ದೀರಾ. ಒಂದು ಕತೆ ಹೇಳ. ಒಂದೂರಲ್ಲಿ ಒಂದು ಕಾಗೆ ಇತ್ತು. ನೀವೆಲ್ಲ ಸ್ಕೂಲಲ್ಲಿ ಕೇಳಿದ್ದೀರ, ಅದೇ ಕತೆ. ಆ ಕಾಗೆಗೆ ಹಸುವಾಗಿದ್ದಾಗ ವಡೆ ಮಾಡ್ತಾರೆ ಅಜ್ಜಿ ಹತ್ರ ಹೋಗಿ, "ಅಜ್ಜಿ ಅಜ್ಜಿ, ನಂಗೊಂದು ವಡೆ ಕೊಡ್ತೀಯಾ?" ಅಂತ ಕೇಳ್ತು. ಅಜ್ಜಿ ಪ್ರೀತಿಯಿಂದ ಒಂದು ವಡೆ ಕೊಡ್ತು. ಕಾಗೆ ಆ ವಡೆನ ತಗೊಂಡು ಹಾರ್ಕೊಂಡು ಹೋಗಿ ಒಂದು ಮರದ ಮೇಲೆ ಕೂತು ಇನ್ನೇನ್ ತಿನ್ಬೇಕು, ಒಬ್ಬನ ಎಂಟ್ರಿ, ವಿಲನ್. ಕಾಗೆ ಬಾಯಲ್ಲಿರೋ ವಡೆನ ಕಿತ್ಕೊಳ್ಳಕ್ಕೆ ಸ್ಕೆಚ್ ಹಾಕಿದ ನರಿ, "ಕಾಕ ಕಾಕ, ನೀನ್ ಕೋಗಿಲೆ ತರ ಹಾಡು ಹಾಡ್ತೀಯ, ನನಗೋಸ್ಕರ ಒಂದು ಹಾಡು ಹಾಡು" ಅಂತ ಹೇಳ್ತು. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಪಾಪ ಕಾಗೆ ನರಿ ಮಾತು ಕೇಳಕ್ಕೂ, ಹಾಡಕ್ ಶುರು ಮಾಡಕ್ಕೂ, ವಡೆ ಕಾಗೆ ಬಾಯಿಂದ ಕೆಳಗ್ ಬೀಳಕ್ಕೂ, ಇನ್ನೇನ್ ವಡೆ ನರಿ ಬಾಯಿಗೆ ಸೇರ್ಬೇಕು ಅನ್ನೋವಾಗ <laughs> ನಿಮಗೆಲ್ಲ ಕ್ಲೈಮ್ಯಾಕ್ಸ್ ಗೊತ್ತಿದೆ ಅಂತ ಅನ್ಕೊಂಡ್ರೆ, ಓ ಭ್ರಮೆ. ಈ ಸಲ ಬಿಗ್ ಬಾಸು ಹಾಗೇನೆ. ನಾವು 11 ಸೀಸನು ನೋಡಿದೀವಿ. ನಮಗೆ ಬಿಗ್ ಬಾಸ್ ಬಗ್ಗೆ ಎಲ್ಲಾ ಗೊತ್ತು ಅನ್ನೋರ್ಗೆ.